ಸೂತ್ರಧಾರಿ ನಮ್ಮ ನಿರ್ದೇಶಕರು ಕೆ ರಾಮನಾರಾಯಣ್ ಸರ್ ದಯಮಾಡಿ ವೇದಿಕೆಗೆ ಆಗಮಿಸಬೇಕು. ಹಾಗೆ ನಿರ್ಮಾಪಕರು ಸಂತೋಷ್ ಕುಮಾರ್ ವಿದ್ಯಾ ಅವರು ದಯವಿಟ್ಟು ವೇದಿಕೆಗೆ ಆಗಮಿಸಬೇಕು. ಮಡೇನೂರ್ ಮನು ಅವರನ್ನು ಕೂಡ ವೇದಿಕೆಗೆ ಬರಮಾಡ್ಕೊಳ್ತಾ, ಮೌನ ಗುಡ್ಡೆಮನೆಯವರು ಕೂಡ ದಯವಿಟ್ಟು ವೇದಿಕೆಗೆ ಬರಬೇಕು. ಹೀರೋಯಿನ್. ಎಲ್ಲರಲ್ಲಿ ಒಂದು ಪ್ರಾರ್ಥನೆ, ನಾವಿಲ್ಲಿ ಆರಾಮಾಗಿ ಕುಳಿತಂತೆ ಕಂಡ್ರೂ ಕೂಡ ಮನದಲ್ಲಿ ಏನೋ ಒಂದು ರೀತಿಯ ಆತಂಕ ಮನೆ ಮಾಡಿದೆ. ಅಲ್ಲಿ ಯುದ್ಧವಾಗ್ತಾ ಇದೆ. ನಾವು ವಾಲಂಟ್ರಿ ರಿಟೈರ್ಮೆಂಟ್ ತಗೊಂಡು ಇಷ್ಟು ವರ್ಷ ಆಗಿದ್ರು ಕೂಡ ಯಾಕೆ ದಿರಿಸನ್ನ ಹಾಗೆ ಇಟ್ಕೊಂಡಿದೀವಿ, ಕೆಲವರು ಹೊಸದಾಗಿ ಹೊಲ್ಸ್ಕೊಂಡಿದೀವಿ ಕೂಡ ಅಂದ್ರೆ ಎನಿ ಟೈಮ್ ನಮ್ಮನ್ನು ಕರೀತಾರೆ ಅಂತ ಕಾತ್ರರಾಗಿ ಕಾಯ್ತಾ ಇದ್ದೀವಿ. ನಾವು ಯುದ್ಧ ಭೂಮಿಯಲ್ಲಿ ಹೋರಾಡಬೇಕು ಅನ್ನೋ ಒಂದು ಮನಸ್ಥಿತಿ ಇದೆಯಲ್ಲ. ಟ್ರೈಲರ್ ನಾವು ಹೇಗೆ ಬಿಡುಗಡೆಗೊಳಿಸ್ತಾ ಇದೀವಪ್ಪ ಅಂತ ಹೇಳಿದ್ರೆ ಎಲ್ಲ
ಇಲ್ಲ, ಸೈಡ್ಗೆ ಹಂಗೆ ಹೋಗೋಣ, ಹಿಂದೆ ಇದೆ ಅಲ್ಲಿ ಹಿಂಗೆ ಓಪನ್ ಆಗಲಿ ಸರ್. ಜೈ ಹಿಂದ್ ಅಂತ ಹೇಳ್ತಾ ಓಪನ್.
ಹೇಳ್ತಾ ರೆಡಿ, 1 2 3.
ಜೈ ಹಿಂದ್.